ವೀಕ್ಷಕರೇ, ಅದ್ಯಾಕೋ ಗೊತ್ತಿಲ್ಲ, ಪದೇ ಪದೇ ರಕ್ಷಿತಾ ಶೆಟ್ಟಿ ಹಾಗೂ ಗಿಲ್ಲಿ ನಟ ವಿರುದ್ಧ ಧ್ರುವಂತ್ ಅವರು ಕೆಂಡ ಕಾರುತ್ತಿದ್ದಾರೆ. ಮೊನ್ನೆಯ ವೀಕೆಂಡ್ ಪಂಚಾಯಿತಿಯಲ್ಲಿ ರಕ್ಷಿತಾ ಶೆಟ್ಟಿ ಮಾತನಾಡುವ ಕನ್ನಡ ನಮಗೆ ಓಕೆ ಎಂದು ಕಿಚ್ಚ ಸುದೀಪ್ ಅವರು ಸ್ಪಷ್ಟನೆಯನ್ನ ನೀಡಿದರು. ಆದರೆ ಮತ್ತೆ ರಕ್ಷಿತಾ ಶೆಟ್ಟಿ ಮಾತನಾಡುವ ಕನ್ನಡದ ಬಗ್ಗೆಯೇ ಧ್ರುವಂತ್ ಅವರು ಬೆಟ್ಟು ಮಾಡಿ ತೋರಿಸ್ತಾ ಇದ್ದಾರೆ. ರಕ್ಷಿತಾ ಮೇಲೆ ಯಾಕೆ ವಿಷ ಕಾರುತ್ತಿದ್ದೀರಾ ಎಂದು ಮಾಳು ಪ್ರಶ್ನೆ ಮಾಡಿದಾಗ, ನಾನು ಕೂಡ ಮಂಗಳೂರಿನವನು, ಎಂತ ಗೊತ್ತುಂಟ ಗಾಯ್ಸ್, ಈ ಥರದ ನಾಟಕ ಯಾರೂ ಕೂಡ ಆಡಲ್ಲ. ರಕ್ಷಿತಾಗೆ ಶನಿವಾರ ಬಂತು ಅಂದರೆ ಕನ್ನಡನೇ ಬರಲ್ಲ. ಅದೇ ಯಾರ ಜೊತೆಗಾದರೂ ಜಗಳಕ್ಕೆ ಬಿದ್ದರೆ ಯಾವುದೇ ಭಾಷೆ ಪ್ರಾಬ್ಲಮ್ ಇರಲ್ಲ. ಇದೇ ಅವರ ನಾಟಕೀಯ ಫೇಕ್ ಮುಖವಾಡ ಅಂಥೇಳಿ ಧ್ರುವ ಅವರು ಕಿಡಿಕಾರಿದ್ದಾರೆ.
ಅವನು ಇದೆಲ್ಲ ನಾಟಕ ಆಡಲ್ಲ.
ಎಂತ ಗೊತ್ತುಂಟ ಗಾಯ್ಸ್?
ಇನ್ನು ಬನಿಯನ್ ಹಾಕೊಂಡು ಬಡವ ಅಂತ ಮುಖವಾಡ ಹಾಕಿಕೊಂಡಿರುವ ಗಿಲ್ಲಿ ವಿರುದ್ಧ ಕೂಡ ನಟ ಧ್ರುವಂತ್ ಅವರು ಆರೋಪವನ್ನು ಮಾಡ್ತಾ ಇದ್ದಾರೆ. ಮುಂದೇನಾಗುತ್ತೆ ಅಂತ ಇಂದಿನ ಸಂಚಿಕೆಯಲ್ಲಿ ಕಾದು ನೋಡಬೇಕಿದೆ.
ಬನಿಯಾನ್ ಹಾಕೊಂಡು ತಾನು ಬಡವನಾಗಿ ಒಂದು ಮುಖವಾಡ ಹಾಕೊಳ್ತಾ ಇರೋದು ಯಾರು? ಅಣ್ಣನ ಹತ್ರ ಒಂದು 100 ಕುರಿ ಇದೆ. ನೀವು ಸಿರಿವಂತರು ಸರ್, ಬಟ್ಟೆ ಹಾಕದೆ ವಾಶ್ ಮಾಡ್ದೆ ಕೆರ್ಕೊಂಡ್ ಕೆರ್ಕೊಂಡ್ ಇರೋದಕ್ಕೆ ಏನ್ ಪೋಟ್ರೆ ಮಾಡಕ್ಕೆ ಅಂತ.